ದೇವ್ರೇನಾದರೂ ಪ್ರತ್ಯಕ್ಷ ಆಗಿ ಕಾವೇರಿ ನಿಂಗೇನು ವರ ಬೇಕು ಅಂತ ಕೇಳಿದ್ರೆ ನಾನಂತೂ ಈ ಉಂಡೆನ ತೆಗೆದು ಒಂದು ಗೋಡೆ ಮೇಲೆ ಹೊಡೆದ್ರೆ ನಾಲ್ಕು ಬೆರಣಿ ಆಗ್ಬಿಡ್ಬೇಕು ಅಂತ ವರ ಕೇಳ್ತೀನಿ. ಉಫ್.
ಅಲ್ಲ ಕಣಮಿ, ಯಾವಾಗ್ಲೂ ನಿಂಗೆ ಬಾಯಿ ತುಂಬ ಬರೀ ಸಗಣಿ ಮಾತೇನಾ? ಇನ್ಯಾವ್ದು ಮಾತೆ ಬರಲ್ತ ನಿನಗೆ? ಆ ದೇವ್ರ ವರ ಆದ್ರೆ ಅದ್ ಕೇಳ್ಕೊಂಡಳಂತೆ. ಭಾರಿ ಬೆರಡಿ ನಿಂದು. ಇವನೊಂದ್ಸಾರಿ ತುಳ್ದ ಅಂದ್ರೆ ಎರಡು ತುಂಡಾಗೋಯ್ತದೆ ನಿನ್ ಬೆರಣಿ. ಹ್ಮ್.
ಆಹಾಹಾಹಾ, ಅಷ್ಟು ಸುಲಭ ಮುರಿಯಲ್ಲ ನನ್ನ ಬೆರಣಿ. ಹಾಂ, ಆನೆ ಕಾಲಿಟ್ರುವೆ ಆನೆ ಕಾಲು ಮುರಿಬೇಕೆ ಹೊರ್ತು ನನ್ನ ಬೆರಣಿ ಎಲ್ಲ ಮುರಿಯೋದು. ಬೆರಣಿ ಸುದ್ದಿಗೆ ಏನಾದರೂ ಬಂದರೆ ನಾನಂತೂ ಸುಮ್ಮನಿರಲ್ಲ. ಹಾಂ.
ಏಯ್, ನಿಂದಾಯ್ತು ಹೇಳೋ ಹೇಳೋ ನಿಂದಾಯ್ತು, ನೀನ್ ಬಾರೋ.
ಅಯ್ಯೋ ಅಜ್ಜಿ, ನಿಮ್ ಬೆರಣಿ ಗಲೇಟಲ್ಲಿ ಅಮಿತಾಬ್ ಬಚ್ಚನ್ ಹೇರ್ ಸ್ಟೈಲ್ ಮಾಡಕ್ ಹೋಗಿ ತಿರುಪತಿ ಮೆಟ್ಲು ಮಾಡಿಕೋರ್ ತಾತ ಇವನ್ ತಲೆಯ ನೋಡ್ರಿ.
ಅಯ್ಯೋ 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 ಅಯ್ಯೋ, ಏನ್ರಿ ಇದು? ಮಗಿನ ತಲೆಯ ತಿರುಪತಿ ಮೆಟ್ಲು ಮಾಡ್ಬಿಟ್ಟಿದ್ದೀರಲ್ರಿ.
ಏಯ್, ಬೆರಣಿ ತಟ್ಟೋ ನಿನಗೆ ಬುರುಡೆ ವಿಷಯ ನಿನ್ಗೆ ಹೆಂಗೆ ಗೊತ್ತಾಯ್ತದೆ? ಆ ಹಿಂಗ ಮಾಡಿದ್ರೆ ಮನೇಲಿ ಎಣ್ಣೆ ಖರ್ಚಾಗೋದ್ ಕಡಿಮೆ ಆಯ್ತದೆ. ಆ ಪೂರ್ತಿ ಬೋಳ್ಸ್ಬಿಟ್ರೆ ಇನ್ನೂ ಹೆಚ್ಚೆ, ಇನ್ನೂ ಚಂದವೆ. ಓಹೋ, ಬಂದ್ಬಿಟ್ಲು ಇಲ್ಲಿ. ಎಲ್ರ ತಲೆನೂ ಹಿಂಗೆ ಇದ್ಬಿಟ್ರೆ ಭಾಷಣ್ಗೇನು ಬೇಕಾಗಿರಲ್ಲ.
ಸಾಕು ಸುಮ್ಮನಿರಯ್ಯ, ನಿನ್ನ ಮಾತು ಕೇಳ್ಬಿಟ್ರೆ ಮನೆ ಉದ್ಧಾರ ಕಣ. ಅಯ್ಯೋ, ಅಷ್ಟೊಂದು ಮಡಿಕಂದು ಅಷ್ಟೊಂದು ಇದು ಮಾಡ್ಕೊಂಡು ಬದುಕು ಬಡವಾಳನ್ನು ಎಲ್ಲ ಮಾಡ್ಕೊಂಡು ಹಿಂಗೆ ಹಿಂಗೆ ಇಂಥದ್ರಲ್ಲೆಲ್ಲ ಕಂಜೂಸ್ ಮಾಡ್ತೀಯಲ್ಲ. ನಿನ್ನ ಮಾತು ಕಟ್ಕ ಹೋದ್ರೆ ಹೆಣ್ಮಕ್ಳು ತಲೆ ಮೇಲ್ವೇ ಜಡೆ ಇರಲೇಬಾರ್ದು ಅಂತ ಅಂತೀಯ ನೀನಾದ್ರೆ.
ಹೋಗಮ್ಮಿ ಒಳಕ್ಕೆ ಹೋಗಮ್ಮಿ.
ಆಯಿತು.
ಏಯ್, ನೀ ಅಲ್ಲಿ ಕೂತ್ಕೊಳ್ಳೋ, ನೀನ್ ಬಾರೋ.
ನಮಸ್ಕಾರ ಬುದ್ಧಿ.
ಇಷ್ಟ್ ದಿನ ಎಲ್ಲ ಹಾಳು ಬಿದ್ದೋಗಿದ್ದೆ. ಆ
ದುಡ್ಡಾದ್ರೂ ಒಂದ್ಸಕಾನಿಲ್ಲ, ಅದಕ್ಕೆ ಬಡ್ಡಿನಾರು ಕೊಟ್ಬಿಟ್ಟು ಹೋಗುಮ ಅಂತ ಬಂದಿಕನ್ ಬುದ್ಧಿ.
ಅದ್ನಾರು ಯಾಕೆ ಕೊಟ್ಟಿಯ ಓಲ? ತಕನ್ ಸಾಲ್ವ ತೀರ್ಸು ಅಂತ ಬೊಡಿ ಮಂಗ ಯಾವನವನೇ ನಂತವ್ ತಕನ್ ಸಾಲ್ವ ತೀರ್ಸು ಅಂತ ಬೊಡಿ ಮಂಗ. ಅದ್ನು ಕೊಡ್ಬೇಡ ಹೋಗು, ಇನ್ನೊಂದು ಆರು ತಿಂಗ ತಪ್ಪಗಿರು. ಆ ನಿನ್ನ ಆಸ್ತಿ ಪೇಪರ ನನ್ನ ಹೆಸ್ರಿಗೆ ಇದ್ ಮಾಡ್ಕತೀನಿ. ಆಮೇಲೆ ನೀನು ಆ, ಏನ್ ಮ- ಇದಾದ್ದು ಬಿಡು, ನೆಮ್ಮದಿಯಾಗಿರೋಗು ಹೋಗಿ. ಹೆಂಗು ಮೂರು ತಿಂಗಳು ತವಿಂದ ಬಡ್ಡಿನೂ ಕೊಡ್ನಿಲ್ಲ ನೀನು, ಇನ್ನೊಂದು ಆರು ತಿಂಗಳು ಇತ್ಕೊಬಿಡು. ಇತ್ಕಾದ್ಮೇಲೆ ನಿನ್ನ ಹೆಸ್ರಲ್ಲಿರುವುದೆಲ್ಲನೂ ನನ್ನ ಹೆಸ್ರಿಗೆ ವರ್ಗ ಮಾಡ್ಕೊಬಿಡ್ತೀನಿ. ವರ್ಗ ಮಾಡ್ಕಂದ್ಮೇಲೆ ನಿನ್ಗೆ ಯಾಕಪ್ಪ ಇಷ್ಟೊಂದು ತೊಂದ್ರೆ ತೊಂದ್ರೆ ಯಾಕೆ ತಕಂದಿಯೇ? ಹೋಗು, ಕೊಡ್ಲು ಬೇಡ ಹೋಗು. ಅದ್ರಲ್ಲಿ ಹಂಗೆ ಮಾಡ್ಕಂದ್ರೆ ನಿಂಗೆ ಕಷ್ಟವೂ ಬರುದಿಲ್ಲ, ಆ ನಂಗೆ ನಷ್ಟನೂ ಆಗುದಿಲ್ಲ. ಹಂಗಾದ್ರೆ ಇದಾಯ್ತದೆ ಅಲ್ವೇ?
ಅಯ್ಯೋ ಬುದ್ಧಿ ಬುದ್ಧಿ ಹಂಗೆಲ್ಲ ಮಾಡಬೇಡ್ರಿ ಬುದ್ಧಿ, ತಪ್ಪಾಯ್ತು ಬುದ್ಧಿ. ಹಾಂ, ಕೊಟ್ಕೊ ಹೊಂಟೋಯ್ತೀನಿ ಕಣ್ ಬುದ್ಧಿ. ಎಲ್ಲಾದ್ರದ್ದು ಬಡ್ಡಿ ಅದೇ ಕಣ್ ಬುದ್ಧಿ, ಮೂರು ತಿಂಗಳದ್ದು ಬಡ್ಡಿ ಕಣ್ ತಂದೀವಿ ಕಣ್ ಬುದ್ಧಿ.
ಅಯ್ಯೋ, ಜಾಸ್ತಿ ಮಾತಾಡ್ಬೇಡ ಕಣಯ್ಯ, ಜಾಸ್ತಿ ಮಾತಾಡಿದ್ರು ಮಾತುಗೂ ಬಡ್ಡಿ ಹಾಕ್ಬಿಡ್ತಾನೆ ವಯ್ಯ. ಹಾಂ, ತಂದಿರೋ ದುಡ್ಡ ತಪ್ಪಿಗೆ ಕೊಟ್ಬಿಟ್ಟು ನಡಿ.
ತಗೊಳ್ಳಿ ಬುದ್ಧಿ.
ಹಾ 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 ಅಸ್ಲು ಬೇಗ ತಂದ್ಕೊಟ್ಬಿಡು. ಆ ಅಸ್ಲು ತಂದ್ಕೊಡ್ದೆ ಹೋದ್ರು ಒಂದು ಆರು ತಿಂಗಳು ಕಟ್ತೆ ಹೋದ್ರು ಪರವಾಗಿಲ್ಲ. ಅದೇ ನಿನ್ನ ಮನೆಯ ನನ್ನ ಹೆಸರು ಬರ್ಸ್ಕಮ್ಮ ಅಂತ ನೋಡು, ಯೋಚನೆ ಮಾಡು. ಹ್ಞೂ, ನಡಿ ನಡಿ. ಅಸ್ಲು ಬೇಗ ತಂದ್ಕೊಟ್ಬಿಟ್ರೆ ಹೆಂಗೋ ನಿನ್ನ ಪತ್ರನೂ ವಾಪಸ್ ಕೊಟ್ಬಿಡ್ತೀನಿ, ತಂದ್ಕೊಟ್ಬಿಡು ಬೇಗ.
ನಮಸ್ಕಾರ ಸ್ವಾಮಿ, ನಿಮ್ಮ ಮಗುನ ಮದ್ವೆಗೆ ಅಡ್ಗೆಯವ್ರು ಬೇಕು ಅಂತ ಹೇಳಿದ್ರಲ್ಲ.
ಅಡ್ಗೆಯವರೂ ಅಲ್ಲ, ಅಡ್ಗೆಯವನು ಒಬ್ಬನೇ ಒಬ್ಬ ಸಾಕು.
ಅಯ್ಯೋ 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 ಅಯ್ಯೋ, ಒಬ್ಬ ಅಡುಗೆ ಅಮ್ಮ ಎಲ್ರೀ ಸಾಕಾಯ್ತಾನೆ. ಅಯ್ಯೋ ನೋಡಪ್ಪ, ನಮ್ಮ ಮೂರನೇ ಮಗಂದು ಮದುವೆ ನಡೀತಾ ಇರೋದು. ನಮ್ಮ ಮೂರನೇ ಮಗನಿಗೆ ಹೆಣ್ ತತ್ತಾಮಿಯಲ್ಲ, ಅವನು ದೊಡ್ಡ ಕೋಟ್ಯಾಧೀಶ್ವರ ಮನೆಯಿಂದ ಹೆಣ್ ತತ್ತಾ ಇರೋದು. ಅವರ ಮರ್ಯಾದೆಗೆ ತಕ್ಕನಂಗೆ ನಾವು ಹೊಸಿ ಮರ್ಯಾದೆ ಮಾಡ್ಬೇಕಲ್ವೇ? ಅವ್ರಿಗಿರುವಂಥ ದೊಡ್ಡಸ್ತಿಕೆಗೆ ನಾವು ಒಂಚೂರು ಮರ್ಯಾದೆ ಮಾಡಿಬಿಟ್ರೆ ನಮ್ಮ ಮರ್ಯಾದೆನೂ ಉಳ್ಕತ್ತದೆ ಅಲ್ವೇ? ಅದಕ್ಕೆ ಹೆಣ್ಣಿನ ಮನೇಲಿ ಮಾಡ್ತಾ ಇಲ್ಲ ಮದುವೆಯಾ, ನಮ್ಮ ಮನೇಲೇ ಮಾಡ್ತಾನಿ. ಅಡುಗೆ ಮಾತ್ರ ನೋಡು ರುಚಿಯಾಗಿರಬೇಕು. ಬೆರಣಿ ಎಷ್ಟು ಸುಟ್ಟರೂ ಪರವಾಗಿಲ್ಲ. ಈ ಅಡುಗೆ ಮಾಡುವ ಒಲೆ ಬಕಾಸುರನ ಅಡುಗೆ ಮಾಡುವ ಗುರಿತದಲ್ಲ ಒಲೆ, ಆ ಆ ಥರ ಉರಿಬೇಕು. ಯಾವ ಥರ ದಗ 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 ಅಂತ.
ದಗ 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 ಅಂತ ಉರಿಯೋದು ನಿನ್ ಬೆರಣಿ ಅಲ್ಲ ಕಣೆ, ಆ ನನ್ನ ಹೊಟ್ಟೆ ದಗ ದಗ ಅಂತ ಉರಿಯೋದು. ತಟ್ಟೋ ಬೆರಣಿನಿಂದಾಗಿರ್ಬೋದು, ಆಕ ಸಗಣಿ ನಂದು. ನೋಡಯ್ಯ, ನೂರ್ ಜನಕ್ಕೆ ಟಿಫನು, ಇನ್ನೂರು ಜನಕ್ಕೆ ಊಟ ಅಷ್ಟೇ. ಒಂದ್ ತೊವ್ವೆ ಮಾಡ್ಬಿಡು, ಒಂದ್ ಹಪ್ಳ, ಒಂದ್ ಮೊಸರು, ಒಂದ್ ಮೊಸರು ಅನ್ನ, ಒಂದು ಪಲ್ಯ, ಇಷ್ಟು ಸಾಕು. ಇದಕ್ಕಿಂತ ಅಡ್ಗೆ ಬೇಕೇ? ಇದಕ್ಕಿಂತ ಇದ್ ಮಾಡರೆ? ನೀನ್ ಯಾಕ ಹೆಂಗ್ ನೋಡ್ತಾ ಇದೀಯಾ? ಆ ಅವತ್ತು ಭಾರತ್ ಬಂದು ಅದ್ಕೆ ನಾನು ದಿನ ನೋಡ್ಕಂದೆ ಮುಹೂರ್ತ ಎಲ್ಲ ಇಡ್ಸಿರುದು. ಆ ಅದ್ಕೆ ಇಷ್ಟು ಮಾಡಿದ್ರೆ ಸಾಕು, ಒಂದ್ ತೊವ್ವೆ, ಅನ್ನ, ಸಾರು, ಒಂದ್ ಪಲ್ಯ, ಒಂದ್ ಹಪ್ಳ ಮಾಡಿದ್ರೆ ಸಾಕು.
ಅಯ್ಯೋ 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 ಅಯ್ಯೋ, ನಿಮ್ಮ ಜಿಪ್ಪುನ್ ತನಕ ಅಷ್ಟು ಬೆಂಕಿ ಯಾಕ?
ಹಂಗ ಅನ್ಕ ಬೊಮ್ಮಿ ಹೊಸಿ ಮುಂದಕ್ಕೆ ಕತ್ತರಿಸ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಇಲ್ಲಿ ಗಂಟೆ ಬರೋ ಶ್ರಮ ಯಾಕ್ರಿ ತಕಂದ್ರಿ ಗೊತ್ತಾಯ್ತು.
ಅಲ್ಲ ಸ್ವಾಮಿ, ನಾವು ಅಡುಗೆ ಮಾಡು ಅಂತಾರೆ ಸಲೂನ್ಗೆ ಹೋಗ್ಬಿಟ್ಟು ಕೂದಲು ಕಟ್ಟಿಂಗ ಮಾಡಿಸ್ಕೊ ಬರ್ತೀವಿ. ಆ, ನೀವು ಮನೇಲೇ ಕೂದಲು ಕಟ್ಟಿಂಗ್ ಮಾಡ್ತಾ ಇದ್ದೀರಲ್ಲ. ಆ
ಆ ಒಂದು ಕ್ರಾಪ್ಗೆ ಎಷ್ಟಾಗುತ್ತೋ?
ಹತ್ತು ರೂಪಾಯಿ.
ನಂದು ನನ್ನ ಮೊಮ್ಮಕ್ಳದು ಸೇರಿದ್ರೆ
ಮೂವತ್ತು ರೂಪಾಯಿ.
ತಿಂಗಳಿಗೆ ಮೂವತ್ತು ರೂಪಾಯಿ ಆದ್ರೆ ವರ್ಷಕ್ಕೆ ಎಷ್ಟಾದ್ಲ?
ಮುನ್ನೂರ ಅರವತ್ತು ರೂಪಾಯಿ.
ವರ್ಷಕ್ಕೆ ಮುನ್ನೂರ ಅರವತ್ತು ರೂಪಾಯಿ ಆದ್ರೆ ಇನ್ನು ಜೀವನ ಪೂರ್ತಿ ಎಲ್ಲ ಎಷ್ಟಾತದ್ಲ?
ಸಾವಿರಾರು ರೂಪಾಯಿ ಆಯ್ತದೆ.
ಅದನ್ನೆಲ್ಲ ಬಡ್ಡಿ ಕೊಟ್ಬಿಟ್ರೆ ಬಡ್ಡಿ ಆದ್ರೂ ಬರಲ್ತೆ. ಅದಕ್ಕೆ ನಾನು ಮಾಡ್ತಾ ಇರೋದು ನೋಡು, ಹತ್ತು ರೂಪಾಯಿ ಉಳಿಸ್ತೀನಿ ಒಬ್ರುದ.
ಲಕ್ಷಗಟ್ಲೆ ಆಯ್ತದೆ.
ಅರ್ಥ ಆಯ್ತ್ಲಾ ದಾಂಡಿಗ್ ನನ್ ಮಗ್ನೆ, ನಿನ್ ಬುದ್ಧಿಗೆ? ಈ ಈಶ್ವರಯ್ಯ ಮಾಡೋ ಅಂತ ಒಂದೊಂದು ಕ್ರಾಪ್ಗೂ ಲೆಕ್ಕ ಇದೆ, ಒಂದೊಂದು ಊಟಕ್ಕೂ ಲೆಕ್ಕ ಇದೆ, ಒಂದೊಂದು ತುತ್ತಿಗೂ ಲೆಕ್ಕ ಇಡ್ತೀನಿ, ಒಂದೊಂದು ರೂಪಾಯಿಗೂ ಲೆಕ್ಕ ಇಡ್ತೀನಿ ನಾನು. ಮಲ್ಗ ಮಂಚಕ್ ಲೆಕ್ಕ ಐತೆ, ಒಟ್ನಲ್ಲಿ ಈ ಮನೆಗೆ ಒಂದು ಲೆಕ್ಕ ಐತೆ.